ಸಂಸತ್ತಿನಲ್ಲಿ ಸಂಸದ ನರೇಂದ್ರ ಮೋದಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧನೇ ಭಾಷಣ ಮಾಡ್ತಾ ಇದ್ರ? ಮೋದಿ ಅವರು ಯಾವುದ್ರ ಬಗ್ಗೆ ಮಾತನಾಡಿದ್ರು ಕೂಡ ನಡೆಯಲ್ಲಿ ಅದಕ್ಕೆ ತದ್ ವಿರುದ್ಧವಾಗಿರ್ತಾರೆ ಅನ್ನೋದು ಎಷ್ಟು ವಿಪರ್ಯಾಸ. ಸಂಸತ್ತಿನಲ್ಲಿ ಮಾಡಿದಂಥ ಭಾಷಣದಲ್ಲಿನ ಸಂಕಲ್ಪಗಳಲ್ಲಿ ಈವರೆಗೆ ಎಷ್ಟರ ಮೇಲೆ ಮೋದಿ ಅವರು ಹೇಗೆ ಕೆಲಸ ಮಾಡಿದ್ದಾರೆ? ಭಾಷಣದಲ್ಲಿ ದೊಡ್ಡ ದೊಡ್ಡ ಆದರ್ಶಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ಹೇಳೋದು, ಆದ್ರೆ ಮತ್ತೆ ಮೋದಿಜಿಯವರು ಮಾಡೋದೇನು?
हमारा देश बहुत तेज गति से विकास कर रहा है। भारत बहुत ही जल्द विश्व की तीसरी बड़ी आर्थिक शक्ति बनने की दिशा में बहुत मजबूत कदम रख रहा है।
ಅವರು ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣ ಎಷ್ಟು ಆಳವಾಗಿದೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ನೀಡದಿರೋದು ಮತ್ತು ಮೀಸಲಾತಿಯನ್ನ ಉತ್ತೇಜಿಸೋದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿ ಮೀಸಲಾತಿಯನ್ನ ಹೇಗೆಲ್ಲ ನಾಶಪಡಿಸಿದೆ. ಚಂದ್ರಬಾಬು ನಾಯ್ಡು ಅವರ ಮುಸ್ಲಿಮರಿಗೆ ಶೇಕಡ ನಾಲ್ಕರ ಮೀಸಲಾತಿ ಭರವಸೆಯ ಬಗ್ಗೆ ಮೋದಿಜಿ ಅವ್ರು ಏನ್ ಹೇಳ್ತಾರೆ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬಗ್ಗೆ ಹೇಳುವಂತಹ ಅವ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನದ ಬಗೆಗಿನ ಡೇಟಾ ಯಾವ ಚಿತ್ರಣವನ್ನ ನೀಡುತ್ತೆ? ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಮಾತನಾಡುವ ಅವರಿಗೆ ಅವ್ರದೇ ಪಕ್ಷದ ವಾಷಿಂಗ್ ಮಷಿನ್ ಬಗ್ಗೆ ನೆನಪಿಸಬೇಕಾ? ಅಜಿತ್ ಪವಾರ್ ಮರ್ತ್ ಹೋದ್ರ ಅವರಿಗೆ? ಅಸಂವಿಧಾನಿಕ ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಅವ್ರ ಪಕ್ಷ ಮಾಡಿದಂತ ಮಹಾ ಭ್ರಷ್ಟಾಚಾರ ಮೋದಿಜಿ ಅವರಿಗೆ ನೆನಪಾಗ್ತಾ ಇಲ್ವಾ? ಶನಿವಾರ ಸಂಸತ್ತಿನಲ್ಲಿ ಪ್ರಧಾನಿ ಮೋದಿ ಅವರು ಮಾಡಿರುವಂತಹ ಭಾಷಣ ಎತ್ತಿರುವಂತಹ ಈ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಪ್ರಧಾನಿ ಅವರು ಯಾಕೆ ಪ್ರತಿ ಬಾರಿನೂ ಹೇಳೋದೊಂದು ಮಾಡೋದು ಇನ್ನೊಂದು ಮಾಡ್ತಾರೆ? ಈ ಬಗ್ಗೆ ನೀವೇನ್ ಹೇಳ್ತೀರಿ, ನಿಮಗೆ ಏನ್ ಅಭಿಪ್ರಾಯ ಇದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಭಾರತದ ರಾಜಕಾರಣದಲ್ಲಿ ಈಗ ಆಡೋದಿಕ್ಕೂ ನಡೆದುಕೊಳ್ಳೋದಿಕ್ಕೂ ಏನಂದ್ರೆ ಏನು ಸಂಬಂಧನೇ ಇಲ್ಲ, ಒಂದಕ್ಕೊಂದು ತದ್ವಿರುದ್ಧ. ಭ್ರಷ್ಟರಿದ್ರೆ ಅಂಥವ್ರ ಭ್ರಷ್ಟತೆ ಬಗ್ಗೆ ಮಾತನಾಡುವ ಹಾಗಿರ್ಬೇಕು. ಚುನಾವಣೆ ಗೆಲ್ಲೋದಿಕ್ಕಾಗಿ ಮಾಡಿದ್ದೇನು, ಅಧಿಕಾರ ಹಿಡಿಯೋದಿಕ್ ಮಾಡಿದ್ದೇನು ಅನ್ನೋದನ್ನ ಹೇಳೋದಾಗ್ತಾ ಇದೆಯಾ? ಮೋದಿ ಘೋಷಣೆ ಮಾಡಿರುವಂತಹ ಹನ್ನೊಂದು ಸಂಕಲ್ಪಗಳು ದೇಶವನ್ನ ವಿಕಸನದ ಹಾದಿಯಲ್ಲಿ ಕೊಂಡೊಯ್ಯಲಿವೆಯಾ, ಪ್ರಗತಿಗೆ ದಾರಿಯಾಗಲಿವೆಯಾ, ಅಥವಾ ಒಂದು ಘಟ್ಟದ ನಂತರ ಈ ಎಲ್ಲ ಸಂಕಲ್ಪಗಳು ಮರ್ತ್ ಹೋಗ್ಲಿವೆಯಾ? ಗುಜರಾತ್ ಹತ್ಯಾಕಾಂಡದ ಬಳಿಕ ಆಗಿನ ಪ್ರಧಾನಿ ವಾಜಪೇಯಿ ಅವರು ಆಗಿನ ಗುಜರಾತ್ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ರಾಜಧರ್ಮ ಪಾಲನೆಯ ಪಾಠ ಮಾಡಿದ್ರು. ನಾನದನ್ನ ಪಾಲಿಸ್ತಾ ಇದ್ದೀನಿ, ಪಾಲಿಸುವಂತ ಪ್ರಯತ್ನವನ್ನ ಮಾಡ್ತಾನೆ ಇದ್ದೀನಿ ಅಂತ ಹೇಳಿದ್ರು. ರಾಜನಾದವನು, ಅಧಿಕಾರದಲ್ಲಿರೋನು ಪ್ರಜೆಗಳ ಮಧ್ಯೆ ತಾರತಮ್ಯ ಮಾಡೋ ಹಾಗಿಲ್ಲ, ಹುಟ್ಟಿನ, ಜಾತಿಯ ಹಾಗೆ ಸಂಪ್ರದಾಯದ ಆಧಾರದಲ್ಲಿ ಭೇದ ಮಾಡೋದು ಸಲ್ಲದು ಅಂತ ಹೇಳಿದ್ರು. ರಾಜಧರ್ಮ ಅನ್ನುವಾಗ ಈಗ ಮೋದಿಜಿಯವರು ಘೋಷಣೆ ಮಾಡಿರುವಂತಹ ಹನ್ನೊಂದು ಸಂಕಲ್ಪಗಳು ಬರೀ ಮಾತಿಗೆ ಮಾತ್ರ ಸೀಮಿತವಾಗುವಂಥವ ಅಥವಾ ಕಾರ್ಯರೂಪಕ್ಕೆ ಬರುವಂಥವ ಅನ್ನೋದು ನಾವು ಕೇಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ಒಂದೊಂದನ್ನೇ ನಾವು ನೋಡ್ತಾ ಹೋದ್ರೆ ಅವುಗಳ ವಿಚಾರವಾಗಿ ಈಗಾಗಲೇ ಮೋದಿ ಸರ್ಕಾರ ಏನ್ ಮಾಡಿದೆ ಅನ್ನೋದು ಕೂಡ ನಮ್ಮೆಲ್ಲರ ಕಣ್ಣೆದುರಿಗೆ ಇದೆ. ಮೊದಲಿಗೆ ಮೋದಿಜಿಯವರು ಘೋಷಣೆ ಮಾಡಿದಂತ ಆ ಹನ್ನೊಂದು ಸಂಕಲ್ಪಗಳೇನು? ಮೊದಲನೇದಾಗಿ, ಸರ್ಕಾರವಾಗ್ಲಿ ಅಥವಾ ನಾಗರಿಕರಾಗ್ಲಿ ಜವಾಬ್ದಾರಿಯನ್ನ ಪೂರ್ಣಗೊಳಿಸಬೇಕು. ಎರಡನೇದು, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನೀತಿಗಳನ್ನ ಪಾಲಿಸಬೇಕು. ಮೂರನೇದು, ಭ್ರಷ್ಟಾಚಾರ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಬಾರ್ದು. ನಾಲ್ಕನೇದು, ದೇಶದ ಕಾನೂನುಗಳನ್ನ ಗೌರವಿಸಬೇಕು ಮತ್ತೆ ಪಾಲಿಸಬೇಕು. ಐದನೇದು, ವಸಾಹತುಶಾಹಿ ಮನಸ್ಥಿತಿಯಿಂದ ಹೊರಬಂದು ದೇಶದ ಸಂಸ್ಕೃತಿ ಪರಂಪರೆಯನ್ನ ಎತ್ತಿ ಹಿಡಿಬೇಕು. ಆರನೇದು, ಕುಟುಂಬ ರಾಜಕಾರಣದಿಂದ ದೇಶವನ್ನ ಮುಕ್ತಗೊಳಿಸಬೇಕು. ಏಳನೇದು, ಸಂವಿಧಾನವನ್ನ ರಾಜಕೀಯ ಅಸ್ತ್ರವಾಗಿ ಬಳಸದೆ ನಿಜವಾಗಿಯೂ ಗೌರವಿಸಬೇಕು. ಮತ್ತು ಎಂಟನೇದು, ಸಂವಿಧಾನದ ಆಶಯವನ್ನ ಗೌರವಿಸಿ ಈಗಾಗಲೇ ಯಾರು ಮೀಸಲಾತಿಯನ್ನ ಪಡೀತಾ ಇದ್ದಾರೋ ಅವರಿಂದ ಅದನ್ನ ಕಸಿದುಕೊಳ್ಬಾರ್ದು ಮತ್ತು ಧರ್ಮದ ಆಧಾರದಲ್ಲಿ ಮೀಸಲಾತಿ ನೀಡೋದನ್ನ ಬಿಟ್ಟು ಅರ್ಹರಿಗೆ ಮಾತ್ರ ಮೀಸಲಾತಿಯನ್ನ ಕಲ್ಪಿಸಬೇಕು. ಇನ್ನು ಒಂಬತ್ತನೇದು, ಮಹಿಳೆಯರನ್ನ ಸಬಲೀಕರಣಗೊಳಿಸುವ ಮೂಲಕ ವಿಶ್ವದಲ್ಲಿ ಭಾರತವನ್ನ ಮಾದರಿಯಾಗಿಸಬೇಕು. ಹತ್ತು, ರಾಜ್ಯಗಳ ಅಭಿವೃದ್ಧಿಯೊಂದಿಗೆ ದೇಶದ ಅಭಿವೃದ್ಧಿಯೂ ಕೂಡ ಸಾಗಬೇಕಾಗಿರೋದ್ರಿಂದ ಆಳುವ ಪಕ್ಷಗಳು ರಾಜಕೀಯ ಮಾಡೋದನ್ನ ಬಿಟ್ಟು ಅಭಿವೃದ್ಧಿ ಮಂತ್ರ ಪಠಿಸಬೇಕು. ಹನ್ನೊಂದನೇದು, ಒಂದು ಭಾರತ ಶ್ರೇಷ್ಠ ಭಾರತ ಪರಿಕಲ್ಪನೆಯಲ್ಲಿ ದೇಶದ ಬೆಳವಣಿಗೆಗೆ ಎಲ್ಲರೂ ಕೈ ಜೋಡಿಸಬೇಕು. ಸುಮ್ಮನೆ ನಾವು ನೋಡಿದ್ರು ಕೂಡ ಈ ಸಂಕಲ್ಪಗಳ ಹಿಂದೆ ವಿಪಕ್ಷಗಳನ್ನ ಗುರಿಯಾಗಿಸುವಂತ ಒಂದು ಮನಸ್ಥಿತಿನೇ ಕಾಣಿಸ್ತಾ ಇದೆ. ಈ ದೇಶದಲ್ಲಿ ಯಾವ ಪಕ್ಷವನ್ನ ತೆಗೆದುಕೊಂಡ್ರೂ ಕೂಡ ಅಲ್ಲಿ ಕುಟುಂಬ ರಾಜಕಾರಣದೇ ಪಾರುಪತ್ಯ ಇದೆ. ಬಹುಶಃ ಈ ರಾಜಧರ್ಮ ಅನ್ನೋದ್ರ ಪತನ ಕೂಡ ಅಲ್ಲಿಂದಲೇ ಶುರುವಾಗುತ್ತೆ. ಆದ್ರೆ ಮೋದಿಜಿಯವರಿಗೆ ಮಾತ್ರ ಈ ಬಿಜೆಪಿ ಒಳಗಿನ ಕುಟುಂಬ ರಾಜಕಾರಣ ಬಹುಶಃ ಕಾಣಿಸ್ತಾನೆ ಇಲ್ಲ.
और ये कांग्रेस पार्टी, उनको तो संविधान शब्द भी उनके मुंह में शोभा नहीं देता है। इसलिए जो अपनी पार्टी के संविधान को नहीं मानते हैं, जिन्होंने अपनी पार्टी के संविधान को कभी स्वीकार नहीं किया है, क्योंकि संविधान को स्वीकार करने के लिए एक लोकतांत्रिक स्पिरिट लगता है, जो जिनकी रगों में नहीं है। सत्तावाद और परिवारवाद भरा पड़ा है।
ಹಾಗಾಗಿನೇ ಅವ್ರ ಆರನೇ ಸಂಕಲ್ಪ ಕುಟುಂಬ ರಾಜಕಾರಣದಿಂದ ದೇಶವನ್ನ ಮುಕ್ತಗೊಳಿಸಬೇಕು ಅನ್ನೋದಾಗಿದೆ. ಯಾರನ್ನು ಗುರಿ ಮಾಡಿಕೊಂಡು ಅವರು ಈ ಸಂಕಲ್ಪವನ್ನ ಘೋಷಣೆ ಮಾಡಿದ್ದಾರೆ? ಅವ್ರಿಗೆ ಸಂಸತ್ತಿನಲ್ಲಿ ಕುಳಿತಿರುವಂತಹ ಬಿಜೆಪಿಯ ಇನ್ನೂರ ನಲವತ್ತು ಸಂಸದರಲ್ಲಿ ಎಷ್ಟು ಮಂದಿ ರಾಜಕೀಯ ಕುಟುಂಬದ ಹಿನ್ನೆಲೆಯವರು ಅನ್ನೋದು ಗೊತ್ತಿಲ್ವಾ? ಮಹಾರಾಷ್ಟ್ರದಲ್ಲಿ ದೊಡ್ಡ ಗೆಲುವು ಸಾಧಿಸಿದಂತಹ ಬಿಜೆಪಿಯ ಅರವತ್ತ್ ಮೂರು ಶಾಸಕರು ಕುಟುಂಬ ರಾಜಕಾರಣದ ಹಿನ್ನೆಲೆಯವರು. ಅಲ್ಲಿ ಮಂತ್ರಿಯಾದವರಲ್ಲಿ ಹದಿನೈದು ಮಂದಿ ಪೂರ್ತಿಯಾಗಿ ಕುಟುಂಬ ರಾಜಕಾರಣದ ಪ್ರಭಾವವುಳ್ಳವರು. ಆಡಳಿತಾರೂಢ ಬಿಜೆಪಿಯೊಳಗೆ ಈ ಪರಿ ಕುಟುಂಬ ರಾಜಕಾರಣ ಇರುವಾಗ ಕುಟುಂಬ ರಾಜಕಾರಣದಿಂದ ದೇಶವನ್ನ ಮುಕ್ತ ಮಾಡೋದು ಸಾಧ್ಯ ಇದೆಯಾ? ಯಾವುದೇ ರಾಜಕೀಯ ಪಕ್ಷದೊಳಗೆ ಪ್ರಜಾಸತ್ತಾತ್ಮಕತೆಯನ್ನ ಪೂರ್ಣ ಪ್ರಮಾಣದಲ್ಲಿ ನಿರೀಕ್ಷೆ ಮಾಡೋದು ಇವತ್ತಿನ ರಾಜಕಾರಣದಲ್ಲಿ ಸಾಧ್ಯ ಇದೆಯಾ?
ಬಿಜೆಪಿನೇ ಅಧಿಕಾರದಲ್ಲಿರುವಂತಹ ಉತ್ತರ ಪ್ರದೇಶ, ಗುಜರಾತ್, ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಉತ್ತರಾಖಂಡ್, ಹರಿಯಾಣ ಇಲ್ಲಿ ಎಲ್ಲ ಕೂಡ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದಂತಹ ಶಾಸಕರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ. ಪ್ರಧಾನಿ ಮೋದಿ ಅವರು ಮೀಸಲಾತಿ ಬಗ್ಗೆ ಘೋಷಣೆ ಮಾಡಿರುವಂತಹ ಸಂಕಲ್ಪವನ್ನ ನೋಡೋಣ. ಸಂವಿಧಾನದ ಆಶಯವನ್ನ ಗೌರವಿಸಿ ಯಾರು ಮೀಸಲಾತಿಯನ್ನ ಪಡಿತಾ ಇದ್ದಾರೋ ಅವರಿಂದ ಅದನ್ನ ಕಸಿದುಕೊಳ್ಬಾರ್ದು ಮತ್ತು ಧರ್ಮದ ಆಧಾರದಲ್ಲಿ ಮೀಸಲಾತಿ ನೀಡೋದನ್ನ ಬಿಟ್ಟು ಅರ್ಹರಿಗೆ ಮಾತ್ರ ಮೀಸಲಾತಿಯನ್ನ ಕಲ್ಪಿಸಬೇಕು. ಇಲ್ಲಿ ಒಂದು ವಿಷಯವನ್ನ ನಾವು ಗಮನಿಸಬೇಕು. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಚುನಾವಣೆ ಸಂದರ್ಭದಲ್ಲಿ ತಮ್ಮ ಪಕ್ಷ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ಮುಸ್ಲಿಮರಿಗೆ ನೀಡೋದಾಗಿ ಘೋಷಣೆ ಮಾಡಿದ್ರು. ಮುಸ್ಲಿಮರಲ್ಲಿ ಬಹಳ ಬಡವರಿದ್ದಾರೆ. ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿ ಕೆಳಮಟ್ಟದಲ್ಲಿರೋದ್ರಿಂದ ಅವ್ರಿಗೆ ಮೀಸಲಾತಿ ನೀಡೋದು ನಮ್ಮ ಹೊಣೆಗಾರಿಕೆ, ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀವಿ ಮತ್ತು ಮೀಸಲಾತಿಯನ್ನ ನೀಡ್ತೀವಿ ಅಂತ ನಾಯ್ಡು ಸಂಪುಟದ ಹಿರಿಯ ಮಂತ್ರಿ ಕೂಡ ಹೇಳ್ತಾರೆ. ಹಾಗಾದ್ರೆ ಬಿಜೆಪಿ ಈಗ ತನ್ನ ಮಿತ್ರ ಪಕ್ಷದ ಮಾತನ್ನ ಹಿಂತೆಗೆದುಕೊಳ್ಳುವಂತೆ ಮಾಡ್ಲಿದೆಯಾ? ಮಾತು ಕೊಟ್ಟಿರುವಂತ ನಾಯ್ಡು ಅದನ್ನ ಇನ್ನೂ ಜಾರಿಗೆ ತಂದಿಲ್ಲ, ಆದ್ರೂ ಕೂಡ ಅದನ್ನ ನಿರಾಕರಿಸಿನೂ ಇಲ್ಲ. ಈಗ ಅದು ಬಿಜೆಪಿಗೆ ಒಂದು ಸಂದಿಗ್ಧವಾಗಿ ಪರಿಣಮಿಸಲಿದೆಯಾ? ಇನ್ನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಮತ್ತೆ ಮತ್ತೆ ಮೋದಿಜಿ ಅವರು ಹೇಳ್ತಾನೆ ಇದ್ದಾರೆ. ಆದ್ರೆ ಇಲ್ಲಿ ನಿಜವಾಗಿಯೂ ಏನಾಗ್ತಾ ಇದೆ? ಮೋದಿ ಈಗಲೂ ಅದನ್ನ ಎರಡನೇ ಸಂಕಲ್ಪವಾಗಿ ಅಂದ್ರೆ ಆದ್ಯತೆಯ ಮೇಲೆ ಘೋಷಿಸಿದ್ದಾರೆ.
पहला संकल्प है, चाहे नागरिक हो या सरकार हो, सभी अपने कर्तव्यों का पालन करें। दूसरा संकल्प है, हर क्षेत्र, हर समाज को विकास का लाभ मिले, सबका साथ सबका विकास हो। तीसरा संकल्प है, भ्रष्टाचार के प्रति जीरो टॉलरेंस हो। भ्रष्टाचारी की भ्रष्टाचारी की सामाजिक स्वीकार्यता न हो, भ्रष्टाचारी की सामाजिक स्वीकार्यता न हो। चौथा संकल्प है, देश के कानून, देश के नियम, देश की परंपराओं के पालन में देश के नागरिकों को गर्व होना चाहिए, गर्व का भाव हो। पांचवा संकल्प, गुलामी की मानसिकता से मुक्ति हो, देश की विरासत पर गर्व हो। छठा संकल्प, देश की राजनीति को परिवारवाद से मुक्ति मिले। सातवां संकल्प सातवां संकल्प संविधान का सम्मान हो।
राजनीतिक स्वार्थ के लिए संविधान को हथियार न बनाया जाए। आठवां संकल्प, संविधान की भावना के प्रति समर्पण रखते हुए जिनको आरक्षण मिल रहा है वो न छीना जाए और धर्म के आधार पर आरक्षण की हर कोशिश पर रोक लगे। नौवां संकल्प, विमेन लेड डेवलपमेंट में भारत दुनिया के लिए मिसाल बने। दसवां संकल्प, राज्य के विकास से राष्ट्र का विकास, ये हमारा विकास का मंत्र हो। ग्यारहवां संकल्प, एक भारत श्रेष्ठ भारत का ध्येय सर्वोपरि हो। आदरणीय सभापति जी, इसी संकल्प के साथ हम सब मिलकर के अगर हम आगे बढ़ते हैं तो संविधान की जो निहित भावना है, we the people, सबका प्रयास, हम इसी मंत्र को लेकर के आगे चले।
ಹತ್ತು ವರ್ಷಗಳಿಂದಲೂ ಕೂಡ ಘೋಷಣೆ ರೂಪದಲ್ಲಿರುವಂತಹ ಇದರ ಹಿಂದಿನ ಸತ್ಯ ಆದ್ರೂ ಏನು? ಮೋದಿ ಸರ್ಕಾರದ ಯೋಜನೆಗಳು ಯಾವ್ಯಾವ ಸಮುದಾಯಕ್ಕಾಗಿ ಇದೆ ಅನ್ನೋದು ಸರ್ಕಾರಿ ವೆಬ್ಸೈಟ್ ನಲ್ಲಿ ನೋಡಿದ್ರೆ O B C, S C, S T ವರ್ಗಗಳು ನಮಗೆ ಕಾಣಿಸುತ್ತವೆ. ಇದಾದ ಬಳಿಕ ಇತರರು ಅನ್ನುವಂಥ ವರ್ಗವೊಂದನ್ನ ಮಾಡಲಾಗಿದೆ. ಅಲ್ಲಿಯೂ ಕೂಡ ಅಲ್ಪಸಂಖ್ಯಾತರ ಪಾಲ್ ಏನು ಅನ್ನೋದು ಸ್ಪಷ್ಟ ಇಲ್ಲ. ಅದರೊಳಗೆ ಮೇಲ್ಜಾತಿಯವರು ಕೂಡ ಬರ್ತಾರೆ. ದೇಶದ ಯಾವುದೇ ಯೋಜನೆಗಳಲ್ಲಿಯೂ ಅಲ್ಪಸಂಖ್ಯಾತರಿಗೆ ಪಾಲ್ ಕಾಣಿಸ್ತಾ ಇಲ್ಲ. ಮತ್ತೆಲ್ಲಿಯೇ ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ಇನ್ನು ಭ್ರಷ್ಟಾಚಾರ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಬಾರ್ದು, ಶೂನ್ಯ ಸಹಿಷ್ಣುತೆಯನ್ನು ತೋರಿಸ್ಬೇಕು ಅಂತ ಮೋದಿಜಿಯವರು ಹೇಳಿದ್ದಾರೆ. ಆದ್ರೆ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಹೇಗಿದೆ ಈಗ? ಪಾರದರ್ಶಕತೆ ಕಾರ್ಪೊರೇಟ್ಗಳೇ ಮಹಾಭ್ರಷ್ಟರಾಗಿರೋದು ನಿಜ ಅಲ್ವಾ? ಯಾವ್ದಾದ್ರೂ ಒಂದು ಕೆಲಸ ಮಾಡಿಸೋದಕ್ಕೆ ಲಂಚ ಕೊಡ್ಲೇಬೇಕಾದಂತ ಸ್ಥಿತಿ ಇರೋದು ಸುಳ್ಳ? ಈ ದೇಶದ ತನಿಖಾ ಸಂಸ್ಥೆಗಳು ನಿಜವಾಗಿಯೂ ಭ್ರಷ್ಟರನ್ನ ಬಲಿ ಹಾಕ್ತಾ ಇವೆಯಾ? ನಿಜವಾಗಿಯೂ ದೇಶದಲ್ಲಿ ಈಗ ಆಗ್ತಿರೋದು ಜನರ ಬ್ಯಾಂಕಿನಲ್ಲಿ ಇಟ್ಟಂತ ಹಣ ಸಾಲ ರೂಪದಲ್ಲಿ ಕಾರ್ಪೊರೇಟ್ ವಲಯಕ್ಕೆ ಹೋಗುತ್ತೆ. ಆಮೇಲೆ ಆಗ್ತಾ ಇರೋದು ಏನನ್ನೋದು ನಮಗೆ ಗೊತ್ತೇ ಇದೆ. ಶ್ರೀಮಂತರ ಹದಿನಾರು ಲಕ್ಷ ಕೋಟಿ ಸಾಲವನ್ನ ಮೋದಿ ಸರ್ಕಾರ ಮನ್ನಾ ಮಾಡಿರೋದನ್ನ ದೇಶದ ಜನರು ತಿಳಿದಿದ್ದಾರೆ. ಆರ್ ಬಿ I ಹೇಳೋ ಪ್ರಕಾರ ಇಂಧನ ಸಂಬಂಧಿತ ಐದು ದೊಡ್ಡ ಕಂಪನಿಗಳು, ಉತ್ಪಾದನೆಗೆ ಸಂಬಂಧಪಟ್ಟಂತ ಐದು ದೊಡ್ಡ ಕಂಪನಿಗಳು, ಹಾಗೆ ರಿಯಲ್ ಎಸ್ಟೇಟ್ ಮತ್ತೆ ನಿರ್ಮಾಣ ಸಂಬಂಧಿತ ಐದು ದೊಡ್ಡ ಕಂಪನಿಗಳು, ಟೆಲಿಕಾಂಗೆ ಸಂಬಂಧಿತ ಐದು ದೊಡ್ಡ ಕಂಪನಿಗಳು ಈ ಬಾರಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚು ಎನ್ ಪಿ ಎಗೆ ಕಾರಣ ಆಗಿದ್ದು ಆ ಪ್ರಮಾಣ ಒಂಬತ್ತು ಲಕ್ಷ ಮೂವತ್ತೈದು ಸಾವಿರ ಕೋಟಿ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಮೂರು ಲಕ್ಷ ಮೂವತ್ತೈದು ಸಾವಿರದಷ್ಟಿತ್ತು. ಅದು ಬೆಳೀತಾ ಬೆಳೀತಾ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹತ್ತು ಲಕ್ಷ ಮೂವತ್ತಾರು ಸಾವಿರ ಕೋಟಿ ಮುಟ್ತು. ಅದರಲ್ಲಿ ಈ ಎಲ್ಲಾ ಕಂಪನಿಗಳ ಪಾಲು ಕೂಡ ಇತ್ತು. ಈಗ ಹನ್ನೊಂದು ಸಂಕಲ್ಪ ಘೋಷಣೆ ಮಾಡಿರುವಂತಹ ಮೋದಿಯವರು ಹೊಸದೇನನ್ನಾದ್ರೂ ಹೇಳಿದ್ದಾರಾ ಅಂತ ನಿಮಗನ್ಸುತ್ತಾ? ಆ ಸಂಕಲ್ಪಗಳ ವಿಷಯದಲ್ಲಿ ಈಗಾಗಲೇ ಮೋದಿ ಸರ್ಕಾರ ಏನ್ ಮಾಡ್ತಾ ಬಂದಿದೆ ಅನ್ನೋದು ಕೂಡ ನಮ್ಮೆಲ್ರಿಗೂ ಗೊತ್ತಿದೆ. ಹೀಗಿರುವಾಗ ವಿಕಸನದ ಹೆಸರಿನಲ್ಲಿ ಮತ್ತೆ ಘೋಷಿಸುವಂತ ಈ ನಾಟಕದ ಉದ್ದೇಶ ಏನು ಅನ್ನೋದು ಅರ್ಥವಾಗದಂತ ಸಂಗತಿ ಆಗ್ಬಿಟ್ಟಿದೆ. ಆಡಳಿತಾರೂಢ ಪಕ್ಷದ ಉದ್ಧಾರ ನಡೆದಿದೆ, ಅಧಿಕಾರದಲ್ಲಿರುವಂತಹ ಕಸರತ್ತು ಮುಂದುವರೆದಿದೆ ಅನ್ನೋದು ಬಿಟ್ರೆ ಮತ್ತೇನೂ ಆದಂತೆ ಇಲ್ಲಿ ಕಾಣಿಸ್ತಾ ಇಲ್ಲ. ರಾಜ್ಯಗಳ ವಿಕಾಸ, ರಾಷ್ಟ್ರದ ವಿಕಾಸ ಅನ್ನೋ ಮೂಲಕ ರಾಜ್ಯಗಳ ಬಾಯಿ ಮುಚ್ಚಿಸುವಂತಹ ಒಂದು ಕೆಲಸ ಕೂಡ ಇಲ್ಲಿ ಸದ್ದಿಲ್ಲದೆ ನಡೆದಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ವಿಪರ್ಯಾಸ ಏನಂದ್ರೆ, ರಾಜ್ಯಗಳಿಗೆ ಕೊಡಬೇಕಾದಂತಹ ಒಂದು ನ್ಯಾಯಯುತ ತೆರಿಗೆ ಪಾಲನೆ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಅದೆಷ್ಟು ರಾಜ್ಯ ಸರ್ಕಾರಗಳಿಗೆ ರಾಜ್ಯಪಾಲರ ಮೂಲಕ ಕಿರಿಕಿರಿ ಉಂಟು ಮಾಡ್ಲಾಗ್ತಾ ಇದೆ. ಅದನ್ನೇ ಯಾರು ಮಾಡಿಸ್ತಾ ಇದ್ದಾರೆ? ನಮ್ಮ ಸಂವಿಧಾನವನ್ನ ಮೋದಿಜಿ ಹಾಗೂ ಅವ್ರ ಪಕ್ಷ ಹಾಗೂ ಅವ್ರ ಸಂಘ ಪರಿವಾರದ ನಾಯಕರು ನಿಜವಾಗಿಯೂ ಗೌರವಿಸ್ತಾ ಇದ್ದಾರಾ? ಗೌರವಿಸ್ತಾರೆ ಅನ್ನೋದಾದ್ರೆ ಯಾಕೆ ಮತ್ತೆ ಮತ್ತೆ ಈ ಮನುಷ್ಯ ವಿರೋಧಿ ಮನುಸ್ಮೃತಿಯನ್ನ ನಮ್ಮ ದೇಶದ ಶ್ರೇಷ್ಠ ಸಂವಿಧಾನಕ್ಕೆ ಹೋಲಿಸುವಂತ ಮಾತುಗಳು ಆಗಾಗ ಬರ್ತಾ ಇವೆ? ಬರೀ ಘೋಷಣೆಗಳಲ್ಲಿಯೇ ಕಳೀತಾ ಬಂದಿರುವಂತಹ ಮೋದಿ ಸರ್ಕಾರ ಮತ್ತೆ ಈಗ ಅದೇ ನಾಟಕದ ಮತ್ತೂ ಒಂದು ಪ್ರದರ್ಶನವನ್ನ ಮುಗಿಸಿದೆ. ಸರ್ಕಾರದ ಬಣ್ಣ ಈಗಾಗಲೇ ಬಹಳ ಸಲ ಬಯಲಾಗಿದ್ರು ಕೂಡ ನಾಟಕ ಮಾತ್ರ ನಿಲ್ತಾ ಇಲ್ಲ ಅನ್ನೋದೇ ಬಹು ದೊಡ್ಡ ವಿಪರ್ಯಾಸ ಆಗಿದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.